ದಾಂಡೇಲಿಯಲ್ಲಿ ವಿವಿಧ ಪ್ರಕರಣಗಳಲ್ಲಿ ಭಾಗಿಯಾದ ಆರೋಪಿಗಳಿಗೆ ಭರ್ಜರಿ ಕ್ಲಾಸ್ ತಕೊಂಡ ಡಿವೈಎಸ್ಪಿ ಶಿವಾನಂದ ಮದರಕಂಡಿ. ದಾಂಡೇಲಿ ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಹಿಂದೆ ಮಾದಕ ಪದಾರ್ಥ ಸೇವನೆ, ಮಾರಾಟ ಹಾಗೂ ಓಸಿ ಮಟ್ಕಾ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪಿಗಳಿಗೆ ಇಂದು ಗುರುವಾರ ನಗರ ಪೊಲೀಸ್ ಠಾಣೆಯ ಆವರಣದಲ್ಲಿ ಡಿವೈಎಸ್ಪಿ ಶಿವಾನಂದ ಮದರಕಂಡಿಯವರು ಭರ್ಜರಿ ಕ್ಲಾಸ್ ತಗೊಂಡದ್ದು ಹೇಗೆ ಗೊತ್ತಾ? ನೋಡಿಲ್ಲಿ.
ಅಲ್ಲಿ ಇದ್ರು ಕೂಡ ನೀವು ನಿಮ್ಮ ಇದರಲ್ಲೇ ವಾಸ ಮಾಡ್ತಾರೆ ಅಂದರೆ ನಿಮ್ಮದು ರೆಕಾರ್ಡ್ಸಲ್ಲಿ ಅದು ಇರಬೇಕು ಎರಡು ಕೇಸ್ ಅಂತ. ನಾಳೆ ಎಷ್ಟೊಂದು ಪ್ರಪೋಸಲ್ ನಿಮ್ಮ ಸ್ಟೇಷನಿಂದಲೇ ಹೋಗ್ಬೇಕಾಗುತ್ತೆ. ಅವ್ರು ಎಲ್ಲಿ ವಾಸ ಮಾಡ್ತಾರೆ ಅಲ್ಲಿಂದ ಹೋಗ್ಬೇಕಾಗುತ್ತೆ. ಹುಸೇನ್ ಸಾಬ್, ನೀನು ಎಷ್ಟು ಕೇಸ್ ಇದೆ ನಿಮ್ಮದು? ಯಾವಾಗ ಆಗಿತ್ತು? 2022. ಆಮೇಲೆ ಏನು ಕೆಲಸ ಮಾಡ್ತೀಯಾ?
ಏ, ಒತ್ತಿ ಮಾತಾಡು.
ಮಾತಾಡು.
ಎಷ್ಟು? ಎಷ್ಟು ಮಾತಾಡ್ತೀಯಾ?
ಎರಡು. ಇಮ್ರಾನ್ ಹೆಸರಾ ನಿಮ್ಮದು? ಬಿಟ್ಟಿದ್ಯಾ ಈಗ?